ನೋಡಿ, ಹೈಸ್ಕೂಲ್ನಲ್ಲಿ ಸಿಕ್ಕ ಯುವತಿಗೆ ಅಂದ್ರೆ ಲವ್ವರ್ಗೆ ಧೋಕಾ ಆಗಿದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಹೇಗೆ ಬ್ಲಾಕ್ ಮೇಲ್ ಮಾಡಿದ್ದಾನೆ ಲವ್ವರ್ ಅನ್ನೋದ್ರ ಇಂಟ್ರೆಸ್ಟಿಂಗ್ ಕಹಾನಿಯನ್ನ ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಹೈಸ್ಕೂಲ್ನಲ್ಲಿ ಸಿಕ್ಕ ಲವ್ವರ್ನಿಂದ ಯುವತಿಗೆ ದೋಖಾ, ಯುವಕನ ನಂಬಿ 2.57 ಕೋಟಿ ಕಳೆದುಕೊಂಡಿದ್ದಾಳಂತೆ. ಬರೋಬ್ಬರಿ 2.5 ಕೋಟಿಗೂ ಹೆಚ್ಚು ಹಣ ಕಳ್ಕೊಂಡಿದ್ದಾಳೆ ಯುವತಿ. ಖಾಸಗಿ ವಿಡಿಯೋ ವೈರಲ್ ಮಾಡೋದಾಗಿ ಬೆದರಿಕೆ ಹಾಕಿದ್ದಾರೆ. ಯುವತಿ ನಂಬಿಸಿ ವಂಚನೆ ಮಾಡಿ ಬೆದರಿಸುತ್ತಿದ್ದ ಆರೋಪಿ ಅರೆಸ್ಟ್ ಆಗಿದ್ದಾನೆ. CCB ಪೊಲೀಸರಿಂದ Mohan Kumar ಬಂಧನವಾಗಿದೆ. ಸಂತ್ರಸ್ತೆ ಮನೆಯವರ ಬಳಿ ಹಣ ಇದೆ ಅಂತ ತಿಳಿದುಕೊಂಡಿದ್ದಂತೆ ಈತ. ಯುವತಿಯನ್ನ ಬಲೆಗೆ ಬೀಳಿಸಿಕೊಂಡಿದ್ದ ಆರೋಪಿ ಮೋಹನ್ ಖಾಸಗಿ ಫೋಟೋ ವಿಡಿಯೋ ಮಾಡಿ ಇಟ್ಕೊಂಡು ಅದನ್ನ ತೋರಿಸಿ ಹೆದರಿಸಿ ಬೆದರಿಸಿ ಬರೋಬ್ಬರಿ 2.5 ಕೋಟಿಯನ್ನ ಯುವತಿಯಿಂದ ಪಡ್ಕೊಂಡಿದ್ದ ಅನ್ನುವಂಥ ಗಂಭೀರ ಆರೋಪ. ಅದಕ್ಕೆ ಸಂಬಂಧಪಟ್ಟಂತೆ ಆತನ ಬಂಧನ ಕೂಡ ಆಗಿದೆ. ಬೆಂಗಳೂರು ಕಮಿಷನರ್ ಬಿ ದಯಾನಂದ್ ಅವರು ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ದಾರೆ. ಏನ್ ಹೇಳಿದ್ದಾರೆ ಬನ್ನಿ ನೋಡ್ಕೊಂಡು ಬರೋಣ.
ಬ್ಲ್ಯಾಕ್ಮೇಲ್ ಮಾಡಿರ್ತಕ್ಕಂಥ ಒಂದು ಪ್ರಕರಣ, ಅಪರಾಧ ಪ್ರಕರಣ ದಾಖಲಾಗಿತ್ತು. ಇದು ಒಬ್ಬ ಯುವತಿಗೆ ಓರ್ವ ಯುವಕ ಬಾಯ್ ಫ್ರೆಂಡ್ ಆಗಿ ಅವಳ ಜೊತೆ ಸಲಿಗೆಯನ್ನು ಬೆಳೆಸಿ ಅದಾದ ನಂತರದಲ್ಲಿ ಆಕೆಯ ಜೊತೆಗೆ ಇರ್ತಕ್ಕಂಥ ಖಾಸಗಿ ಕ್ಷಣಗಳನ್ನು ಫೋಟೋಗಳನ್ನು ಮಾಡಿಕೊಂಡು ಅದನ್ನು ಅದರ ಆಧಾರದ ಮೇಲೆ ಆ ಯುವತಿಗೆ ಬ್ಲ್ಯಾಕ್ಮೇಲ್ ಮಾಡಿ ಸುಮಾರು 2 ಲಕ್ಷ ಕೋಟಿಗೂ ಹೆಚ್ಚು ಹಣವನ್ನು ಆಕೆಯಿಂದ ವಸೂಲಿ ಮಾಡಿದ್ದ. ಅದರ ಆಧಾರದ ಮೇಲೆ ಆಕೆ ನಮ್ಮನ್ನು ಸಂಪರ್ಕಿಸಿ CCB police ಠಾಣೆಯಲ್ಲಿ ಅದರ ಬಗ್ಗೆ ಪ್ರಕರಣವನ್ನು ದಾಖಲಿಸಲಾಗಿತ್ತು. ತನಿಖೆಯ ಸಂದರ್ಭದಲ್ಲಿ ಆ ವ್ಯಕ್ತಿಯನ್ನು ಬಂಧಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಜೊತೆಗೆ ಆ ರೀತಿ ಏನು ಸುಲಿಗೆ ಮಾಡಿದ್ದ ಆತ ಸುಮಾರು 80 ಲಕ್ಷ ರೂಪಾಯಿಗಳಷ್ಟು ಹಣವನ್ನು ಆತನಿಂದ ಈಗಾಗಲೇ ಪೊಲೀಸರು ರಿಕವರಿ ಮಾಡಿದ್ದಾರೆ. ಬ್ಲ್ಯಾಕ್ಮೇಲ್ ಮಾಡಿರ್ತಕ್ಕಂಥ ಒಂದು ಪ್ರಕರಣ, ಅಪರಾಧ ಪ್ರಕರಣ ದಾಖಲಾಗಿತ್ತು. ಇದು ಒಬ್ಬ
ಸಂಪರ್ಕದಲ್ಲಿ ನಾಗರಾಜ್, ಮೋಸ ಹೋಗೋರು ಎಲ್ಲಿ ತನಕ ಇರ್ತಾರೋ ಮೋಸ ಮಾಡೋರು ಅಲ್ಲಿ ತನಕ ಇರ್ತಾರೆ ಅಂತ. ಆ ಯುವತಿ ಹೇಗ್ ನಂಬ್ಕೊಂಡು ಅದು ಒಂದಲ್ಲ ಎರಡಲ್ಲ ಬರೋಬ್ಬರಿ 2.5 ಕೋಟಿ ಹೇಗ್ ನಂಬಿಸಿ ವಂಚನೆ ಮಾಡಿರೋ ಪ್ರಕರಣ ಇದು?
ಖಂಡಿತ ಶ್ರುತಿ, ಏನು ಈ ಒಂದು ಪ್ರಕರಣದಲ್ಲಿ ಮೋಹನ್ ಎಂಬಾತನನ್ನ ಬಂಧಿಸಿದ್ದಾರೆ. ಈತ ಸಂತ್ರಸ್ತ ಯುವತಿ ಜೊತೆ ಒಂದಷ್ಟು ಕಾಲ ಇಬ್ರು ಸಹ ಸಹಪಾಠಿಗಳಾಗಿರ್ತಾರೆ. ಇದನ್ನೇ ನೆಪ ಇಟ್ಕೊಂಡು ಪ್ರೀತಿ ಪ್ರೇಮ ಅಂತಂತೇಳಿ ಆಕೆಯನ್ನ ಬಲೆಗೆ ಬೀಳಿಸ್ಕೊಳ್ಳುವಂಥದ್ದು, ಜೊತೆಗೆ ಗೋವಾ ಮತ್ತಿತರ ಹೊರ ರಾಜ್ಯಗಳಿಗೆ ಕರ್ಕೊಂಡೋಗಿ ಪಾರ್ಟಿ ನೆಪದಲ್ಲಿ ಆಕೆ ಜೊತೆ ಖಾಸಗಿ ವಿಡಿಯೋಗಳನ್ನ ಮಾಡ್ಕೊಂಡು ನಂತರ ಇವ್ರ ಹತ್ರ ದುಡ್ಡಿದೆ ಅನ್ನೋ ಕಾರಣಕ್ಕೆ ಆ ವಿಡಿಯೋಗಳನ್ನ ಇಟ್ಕೊಂಡು ಬೆದರಿಕೆ ಹಾಕಲಿಕ್ಕೆ ಶುರು ಮಾಡ್ತಾನೆ. ಹೀಗೆ ಕ್ರಮೇಣವಾಗಿ ಆತ ಒಂದು ಒಮ್ಮೆಗೆ ಅಷ್ಟು ಹಣವನ್ನ ತೆಗೆದುಕೊಳ್ಳೋದಿಲ್ಲ, ಪ್ರತಿ ಸಾರಿನೂ ವಿಡಿಯೋಗಳನ್ನ ತೋರಿಸಿ ಹಣವನ್ನು ಕೊಡಬೇಕು, ಹಣವನ್ನ ಕೊಡ್ದಿಲ್ಲ ಅಂದ್ರೆ ಇದನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಹಾಕ್ತೀನಿ ಅಂತೇಳಿ ಬೆದರಿಸ್ತಾ ಇರ್ತಾನೆ. ಹೀಗೆ 2.5 ಕೋಟಿ ಹಣವನ್ನ ಆರೋಪಿ ಮೋಹನ್ ಪಡೆದುಕೊಳ್ಳುವಂಥದ್ದು. ಇದ್ರ ಬಗ್ಗೆ ಅವ್ರ ತಂದೆ ಕೊನೆಗೆ CCB ಪೊಲೀಸರಿಗೆ ದೂರನ್ನ ನೀಡ್ತಾರೆ. CCB ಪೊಲೀಸರು ಸದ್ಯ ಆರೋಪಿಯನ್ನ ಬಂಧಿಸಿ ಜೈಲ್ಗಟ್ಟಿರ್ತಕ್ಕಂಥದ್ದು. ಅಲ್ಲದೆ ಆತ ಇನ್ಯಾರಿಗಾದ್ರೂ ಇದೇ ರೀತಿ ಬೆದರಿಕೆ ಹಾಕಿ ಹಣವನ್ನ ವಸೂಲಿ ಮಾಡಿದಾನೆ, ಈ ಎಲ್ಲದರ ಬಗ್ಗೆ ಕೂಲಂಕುಷವಾಗಿ ತನಿಖೆಯನ್ನ ನಡೆಸ್ತಾ ಇರ್ತಕ್ಕಂಥದ್ದು. ಶ್ರುತಿ.
ಓಕೆ ನಾಗರಾಜ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.
ನೋಡಿ, ಹೈಸ್ಕೂಲ್ನಲ್ಲಿ ಸಿಕ್ಕ ಯುವತಿಗೆ ಅಂದ್ರೆ ಲವ್ವರ್ಗೆ ದೋಖಾ ಆಗಿದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಹೇಗೆ ಬ್ಲಾಕ್ ಮೇಲ್ ಮಾಡಿದ್ದಾನೆ ಲವ್ವರ್ ಅನ್ನೋದ್ರ ಇಂಟ್ರೆಸ್ಟಿಂಗ್ ಕಹಾನಿಯನ್ನ ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಹೈಸ್ಕೂಲ್ನಲ್ಲಿ ಸಿಕ್ಕ ಲವ್ವರ್ನಿಂದ ಯುವತಿಗೆ ದೋಖಾ. ಯುವಕನ ನಂಬಿ 2.57 ಕೋಟಿ ಕಳೆದುಕೊಂಡಿದ್ದಾಳಂತೆ. ಬರೋಬ್ಬರಿ 2.5 ಕೋಟಿಗೂ ಹೆಚ್ಚು ಹಣ ಕಳ್ಕೊಂಡಿದ್ದಾಳೆ ಯುವತಿ. ಖಾಸಗಿ ವಿಡಿಯೋ ವೈರಲ್ ಮಾಡೋದಾಗಿ ಬೆದರಿಕೆ ಹಾಕಿದ್ದಾರೆ. ಯುವತಿ ನಂಬಿಸಿ ವಂಚನೆ ಮಾಡಿ ಬೆದರಿಸುತ್ತಿದ್ದ ಆರೋಪಿ ಅರೆಸ್ಟ್ ಆಗಿದ್ದಾನೆ. CCB ಪೊಲೀಸರಿಂದ Mohan Kumar ಬಂಧನವಾಗಿದೆ. ಸಂತ್ರಸ್ತೆ ಮನೆಯವರ ಬಳಿ ಹಣ ಇದೆ ಅಂತ ತಿಳಿದುಕೊಂಡಿದ್ದಂತೆ ಈತ. ಯುವತಿಯನ್ನ ಬಲೆಗೆ ಬೀಳಿಸಿಕೊಂಡಿದ್ದ ಆರೋಪಿ ಮೋಹನ್ ಖಾಸಗಿ ಫೋಟೋ ವಿಡಿಯೋ ಮಾಡಿ ಇಟ್ಕೊಂಡು ಅದನ್ನ ತೋರಿಸಿ ಹೆದರಿಸಿ ಬೆದರಿಸಿ ಬರೋಬ್ಬರಿ 2.5 ಕೋಟಿಯನ್ನ ಯುವತಿಯಿಂದ ಪಡ್ಕೊಂಡಿದ್ದ ಅನ್ನುವಂಥ ಗಂಭೀರ ಆರೋಪ. ಅದಕ್ಕೆ ಸಂಬಂಧಪಟ್ಟಂತೆ ಆತನ ಬಂಧನ ಕೂಡ ಆಗಿದೆ. ಬೆಂಗಳೂರು ಕಮಿಷನರ್ ಬಿ ದಯಾನಂದ್ ಅವರು ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ದಾರೆ. ಏನ್ ಹೇಳಿದ್ದಾರೆ ಬನ್ನಿ ನೋಡ್ಕೊಂಡು ಬರೋಣ.
ಬ್ಲ್ಯಾಕ್ಮೇಲ್ ಮಾಡಿರ್ತಕ್ಕಂಥ ಒಂದು ಪ್ರಕರಣ, ಅಪರಾಧ ಪ್ರಕರಣ ದಾಖಲಾಗಿತ್ತು. ಇದು ಒಬ್ಬ ಯುವತಿಗೆ ಓರ್ವ ಯುವಕ ಬಾಯ್ ಫ್ರೆಂಡ್ ಆಗಿ ಅವಳ ಜೊತೆ ಸಲಿಗೆಯನ್ನು ಬೆಳೆಸಿ ಅದಾದ ನಂತರದಲ್ಲಿ ಆಕೆಯ ಜೊತೆಗೆ ಇರ್ತಕ್ಕಂಥ ಖಾಸಗಿ ಕ್ಷಣಗಳನ್ನು, ಫೋಟೋಗಳನ್ನು ಮಾಡಿಕೊಂಡು ಅದನ್ನು ಅದರ ಆಧಾರದ ಮೇಲೆ ಆ ಯುವತಿಗೆ ಬ್ಲ್ಯಾಕ್ಮೇಲ್ ಮಾಡಿ ಸುಮಾರು 2 ಲಕ್ಷ ಕೋಟಿಗೂ ಹೆಚ್ಚು ಹಣವನ್ನು ಆಕೆಯಿಂದ ವಸೂಲಿ ಮಾಡಿದ್ದ. ಅದರ ಆಧಾರದ ಮೇಲೆ ಆಕೆ ನಮ್ಮನ್ನು ಸಂಪರ್ಕಿಸಿ CCB police ಠಾಣೆಯಲ್ಲಿ ಅದರ ಬಗ್ಗೆ ಪ್ರಕರಣವನ್ನು ದಾಖಲಿಸಲಾಗಿತ್ತು. ತನಿಖೆಯ ಸಂದರ್ಭದಲ್ಲಿ ಆ ವ್ಯಕ್ತಿಯನ್ನು ಬಂಧಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಜೊತೆಗೆ ಆ ರೀತಿ ಏನು ಸುಲಿಗೆ ಮಾಡಿದ್ದ ಆತ ಸುಮಾರು 80 ಲಕ್ಷ ರೂಪಾಯಿಗಳಷ್ಟು ಹಣವನ್ನು ಆತನಿಂದ ಈಗಾಗಲೇ ಪೊಲೀಸರು ರಿಕವರಿ ಮಾಡಿದ್ದಾರೆ. ಬ್ಲ್ಯಾಕ್ಮೇಲ್ ಮಾಡಿರ್ತಕ್ಕಂಥ ಒಂದು ಪ್ರಕರಣ, ಅಪರಾಧ ಪ್ರಕರಣ ದಾಖಲಾಗಿತ್ತು. ಇದು ಒಬ್ಬ
ಸಂಪರ್ಕದಲ್ಲಿ ನಾಗರಾಜ್, ಮೋಸ ಹೋಗೋರು ಎಲ್ಲಿ ತನಕ ಇರ್ತಾರೋ ಮೋಸ ಮಾಡೋರು ಅಲ್ಲಿ ತನಕ ಇರ್ತಾರೆ ಅಂತ. ಆ ಯುವತಿ ಹೇಗ್ ನಂಬ್ಕೊಂಡು ಅದು ಒಂದಲ್ಲ ಎರಡಲ್ಲ ಬರೋಬ್ಬರಿ 2.5 ಕೋಟಿ ಹೇಗ್ ನಂಬಿಸಿ ವಂಚನೆ ಮಾಡಿರೋ ಪ್ರಕರಣ ಇದು?
ಖಂಡಿತ ಶ್ರುತಿ, ಏನು ಈ ಒಂದು ಪ್ರಕರಣದಲ್ಲಿ ಮೋಹನ್ ಎಂಬಾತನನ್ನ ಬಂಧಿಸಿದ್ದಾರೆ. ಈತ ಸಂತ್ರಸ್ತ ಯುವತಿ ಜೊತೆ ಒಂದಷ್ಟು ಕಾಲ ಇಬ್ರು ಸಹ ಸಹಪಾಠಿಗಳಾಗಿರ್ತಾರೆ. ಇದನ್ನೇ ನೆಪ ಇಟ್ಕೊಂಡು ಪ್ರೀತಿ ಪ್ರೇಮ ಅಂತೇಳಿ ಆಕೆಯನ್ನ ಬಲೆಗೆ ಬೆಳೆಸ್ಕೊಳ್ಳುವಂಥದ್ದು, ಜೊತೆಗೆ ಗೋವಾ ಮತ್ತಿತರ ಹೊರ ರಾಜ್ಯಗಳಿಗೆ ಕರ್ಕೊಂಡೋಗಿ ಪಾರ್ಟಿ ನೆಪದಲ್ಲಿ ಆಕೆ ಜೊತೆ ಖಾಸಗಿ ವಿಡಿಯೋಗಳನ್ನ ಮಾಡ್ಕೊಂಡು ನಂತರ ಇವ್ರ ಹತ್ರ ದುಡ್ಡಿದೆ ಅನ್ನೋ ಕಾರಣಕ್ಕೆ ಆ ವಿಡಿಯೋಗಳನ್ನ ಇಟ್ಕೊಂಡು ಬೆದರಿಕೆ ಹಾಕಲಿಕ್ಕೆ ಶುರು ಮಾಡ್ತಾನೆ. ಹೀಗೆ ಕ್ರಮೇಣವಾಗಿ ಆತ ಒಂದು ಒಮ್ಮೆಗೆ ಅಷ್ಟು ಹಣವನ್ನ ತೆಗೆದುಕೊಳ್ಳೋದಿಲ್ಲ, ಪ್ರತಿ ಸಾರಿನೂ ವಿಡಿಯೋಗಳನ್ನ ತೋರಿಸಿ ಹಣವನ್ನು ಕೊಡಬೇಕು, ಹಣವನ್ನ ಕೊಡ್ದಿಲ್ಲ ಅಂದ್ರೆ ಇದನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಹಾಕ್ತೀನಿ ಅಂತೇಳಿ ಬೆದರಿಸ್ತಾ ಇರ್ತಾನೆ. ಹೀಗೆ 2.5 ಕೋಟಿ ಹಣವನ್ನ ಆರೋಪಿ ಮೋಹನ್ ಪಡೆದುಕೊಳ್ಳುವಂಥದ್ದು. ಇದ್ರ ಬಗ್ಗೆ ಅವ್ರ ತಂದೆ ಕೊನೆಗೆ CCB ಪೊಲೀಸರಿಗೆ ದೂರನ್ನ ನೀಡ್ತಾರೆ. CCB ಪೊಲೀಸರು ಸದ್ಯ ಆರೋಪಿಯನ್ನ ಬಂಧಿಸಿ ಜೈಲ್ಗಟ್ಟಿರ್ತಕ್ಕಂಥದ್ದು. ಅಲ್ಲದೆ ಆತ ಇನ್ಯಾರಿಗಾದ್ರೂ ಇದೇ ರೀತಿ ಬೆದರಿಕೆ ಹಾಕಿ ಹಣವನ್ನ ವಸೂಲಿ ಮಾಡಿದಾನೆ, ಈ ಎಲ್ಲದರ ಬಗ್ಗೆ ಕೂಲಂಕುಷವಾಗಿ ತನಿಖೆಯನ್ನ ನಡೆಸ್ತಾ ಇರ್ತಕ್ಕಂಥದ್ದು. ಶ್ರುತಿ.
ಓಕೆ ನಾಗರಾಜ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸರಿ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. 40 ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮತ್ತು ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.